ಆಗಮಿಸಿರುವ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಈ ದಿನದ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಮಣಿ ಪಿ ರವರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಉತ್ತಮ ಭಾಷಾಂತರಕಾರರು ಕೂಡ ಆಗಿದ್ದಾರೆ. ತಮ್ಮ ವಾಕ್ಚಾತುರ್ಯದ ಮೂಲಕ ಸಾಕಷ್ಟು ವಿದ್ಯಾರ್ಥಿಗಳನ್ನ ಹಿಡಿತದಲ್ಲಿಟ್ಟುಕೊಂಡು ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಏಕೈಕ ಸಹಾಯಕ ಪ್ರಾಧ್ಯಾಪಕರು ಅಂತ ಹೇಳುವಲ್ಲೇ ಸದ್ಯಕ್ಕೆ ಈಗ ಸುಮಾರು ಆರು ಜನ ಇವರ ವ್ಯಾಪ್ತಿನಲ್ಲಿ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಶ್ರೀಯುತರು ಇಂದು ನಮ್ಮೊಂದಿಗಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಚಾರವೇ ಸರಿ. ಹಾಗಾಗಿ ಮತ್ತೊಮ್ಮೆ ಈ ಗೋಷ್ಠಿಯ ಮುಕ್ತ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಮಣಿ ಪಿ ರವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಇದೀಗ ಪ್ರಬಂಧ ಮಂಡನೆ. ಮೊದಲಿಗೆ ಡಾಕ್ಟರ್ ಮಹೇಶ್ ಎಂ, ಮಹಾರಾಣಿ ಮಹಿಳಾ ಕಾಲೇಜು, ಮೈಸೂರು.
ಹಲೋ, ಸಭೆಯ ಮುಂ ಮುಂಭಾಗದಲ್ಲಿರ್ತಕ್ಕಂಥವರು ಘಟಾನುಘಟಿಗಳಿದ್ದೀರಿ. ಆದರೂ ಕೂಡ ಸಮಯದ ಮಿತಿ ಇರುವುದರಿಂದ ಮೂರು ಪ್ಲಸ್ ಒಂದು ಅಂದರೆ ಮೂರು ನಿಮಿಷದ ಒಳಗಡೆ ತಮ್ಮ ಸಾರವನ್ನು ಮಾತ್ರ ಮಂಡಿಸಬೇಕು. ಒಂದು ನಿಮಿಷದಲ್ಲಿ ಕೊನೆಯ ಭಾಗದಲ್ಲಿ ನಿಮ್ಮ ಸಮರೈಸನ್ನು ಮಾಡಬೇಕು. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ನಾಲ್ಕು ನಿಮಿಷದ ಒಳಗಡೆ ನಿಮ್ಮ ಒಂದು ಪ್ರಬಂಧದ ಸಾರವನ್ನು ನಮ್ಮ ಮುಂದೆ ನಿವೇದಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ. ಈಗ ಶುರು ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರಬಂಧದ ಶೀರ್ಷಿಕೆ ಕುವೆಂಪು ಕವಿತೆಗಳಲ್ಲಿ ಸೂರ್ಯೋದಯ ವರ್ಣನೆ. ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಸೂರ್ಯನಿಗೆ ದೇವರ ಸ್ಥಾನವನ್ನು ಕಲ್ಪಿಸಲಾಗಿದೆ. ಈ ಸೂರ್ಯನನ್ನು ಕುರಿತಾದಂಥ ಸೂರ್ಯೋದಯ ವರ್ಣನೆಯನ್ನು ಕುರಿತು ಪ್ರಾಚೀನ ಕವಿಗಳಿಂದ ಹಿಡಿದು ಪ್ರಸ್ತುತ ಕವಿಗಳೆಲ್ಲರವರೆಗೂ ತಮ್ಮ ಮನದ ವಿಂಗಿತವನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಅಂಥವರ ಅಗ್ರಪಂಕ್ತಿಯಲ್ಲಿ ಕುವೆಂಪು ಅವರು ನಮಗೆ ಮೊದಲಿಗರಾಗಿ ಕಾಣ್ತಾರೆ. ಕನ್ನಡ ಸಾರಸ್ವತ ಲೋಕದ ಮಹಾಪ್ರತಿಭೆ ಹಾಗೂ ಮಹಾನ್ ಚೇತನ ರಸಋಷಿ ಕುವೆಂಪು ಅವರು ಪ್ರಕೃತಿ ಬಗ್ಗೆ ಅಪಾರವಾದಂಥ ಪ್ರೀತಿಯನ್ನು ಹೊಂದಿದ್ದರು. ಅವರು ಸೂರ್ಯೋದಯ ವರ್ಣನೆಯನ್ನು ಕುರಿತಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಕವನಗಳನ್ನು ಬರೆದಿದ್ದಾರೆ. ಮುಖ್ಯವಾಗಿ ಅವರ ಸೂರ್ಯೋದಯ ಕವಿತೆ, ಅದರಲ್ಲಿ ನಾಡಿನ ಪುಣ್ಯವ ಪೂರ್ವ ದಿಗಂತದಿ ನವಹರುಣೋದಯ ಹೊಮ್ಮುತ್ತಿದೆ, ಚಿರನೂತನ ಚೇತನದುತ್ಸಾಹದಿ ನವೀನ ಜೀವನ ಚಿಮ್ಮುತ್ತಿದೆ. ಇಲ್ಲಿ ಪ್ರ ಪ್ರತಿನಿತ್ಯದ ಪ್ರಕೃತಿ ವ್ಯಾಪಾರವಾದರೂ ಸಹ ಸೂರ್ಯೋದಯ ಕುವೆಂಪು ಅವರ ಕಾವ್ಯಗಳಲ್ಲಿ ಅದು ಅನೇಕ ನೆಲೆಗಳಲ್ಲಿ ಅಭಿವ್ಯಕ್ತಿ ಅಭಿವ್ಯಕ್ತಿಗೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಹಾಗೆ ಅವರ ಇನ್ನೊಂದು ಕವಿತೆ ನವೀನ ಅಂತಕ್ಕಂಥದ್ರಲ್ಲಿ ಕುವೆಂಪು ಅವರು ನಾಡಿನ ನವೋದಯದ ಜೊತೆ ಅರುಣೋದಯವನ್ನು ಸಮೀಕರಿಸಿ ನಮಗೆ ಭಾಳ ಅದ್ಭುತವಾಗಿ ಕಟ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ.
ನವೋದಯ ಎಂಬುದು ಕುವೆಂಪು ಅವರ ಅವರು ಹೊಸ ಕಾವ್ಯ ಮಾರ್ಗಕ್ಕೆ ಒಂದು ಸೂಚಿಸಿದ ಹೆಸರು ಅಂತ ನಮಗೆಲ್ಲರಿಗೂ ಗೊತ್ತಿದೆ ಈಗಾಗಲೇ. ಇಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ನವೋದಯ ಶಬ್ದ ಇದೆಯಲ್ಲ, ಇದು ಹೊಸ ಬಗೆಯ ಕಾವ್ಯದ ಉದಯವೂ ಹೌದು, ವ್ಯಕ್ತಿತ್ವದ ನವೋದಯವೂ ಹೌದು, ಹಾಗೆ ನಾಡಿನ ನವೋದಯವೂ ಆಗಿದೆ ಎಂಬ ಅರ್ಥದಲ್ಲಿ ವಿವಿಧ ಆಯಾಮಗಳಲ್ಲಿ ಈ ಕವಿತೆಯಲ್ಲಿ ಕುವೆಂಪು ಅವರು ನಮಗೆ ಕಟ್ಕೊಡ್ತಾ ಹೋಗ್ತಾರೆ. ನಂತರ ಪ್ರಾತಃ ಕಾಲ ಅಂತಕ್ಕಂಥ ಒಂದು ಕವಿತೆಯಲ್ಲಿ ಕುವೆಂಪು ಅವರು ಸ್ವರ್ಗವೇ ಭೂಮಿಗೆ ಇಳಿದು ಬಂದಿದೆ, ನೋಡ ಬನ್ನಿ ನೋಡ ಬನ್ನಿ ಎಂದು ಸಹೃದಯರನ್ನ, ಇಳೆಯ ಮಕ್ಕಳೆಲ್ಲರನ್ನ ಕರೀತಕ್ಕಂಥ ಒಂದು ಪರಿ ಬಹಳ ವಿಶೇಷವಾಗಿದೆ. ಆ ಕವಿತೆ ಈ ರೀತಿ ಇದೆ. ಆಹಾ, ನಾಕವೇ ನಮ್ಮ ಲೋಕಕ್ಕೆ ಕಳಚಿ ಬಿದ್ದಿದೆ ಬನ್ನಿರಿ, ತುಂಬಿಕೊಳ್ಳಲು ನಿಮ್ಮ ಹೃದಯದ ಒನ್ನ ಬಟ್ಟಲ ತನ್ನಿರಿ, ಬೇಗ ಬನ್ನಿ ಬೇಗ ಬನ್ನಿ, ಕರಗಿ ಹೋಗುವ ಮುನ್ನ ಬನ್ನಿ, ತಡವ ಮಾಡದೆ ಓಡಿ ಬನ್ನಿ, ಸ್ವರ್ಗ ಹರಿಯುತ್ತಿದೆ, ಇಳೆಯ ಮಕ್ಕಳನ್ನೆಲ್ಲ ಕೇಳಿರಿ, ಕೂಗಿ ಕರೆಯುತ್ತಿದೆ ಅಂತೇಳಿ ಎಲ್ಲರನ್ನ ತಮ್ಮ ಕಡೆ ಆಕರ್ಷಣೆಗೆ ಒಳಪಡಿಸ್ತಾರೆ. ಇನ್ನೊಂದು ಕವಿತೆ ಉದಯ ಕವಿತೆಯಲ್ಲಿ, ನೋಡು ತಳಿರ ತಳಿರ ನಡುವೆ ಅರುಣ ಕಿರಣ ಸುರಿಯ ಸುರಿಸಿ ಉದಯ ರವಿಯು ಮೆರೆವನು, ಕವಿಯ ಮನವ ಮೋಹಿಸುತ್ತಾ ಮೌನವಾಗಿ ಕರೆಯುವನು. ಹೀಗೆ ಈ ಕವಿತೆಯಲ್ಲಿ ಸೂರ್ಯ ಸೂರ್ಯನ ಕವಿ ಮನಸ್ಸನ್ನು ಹೇಗೆ ಅಕ್ಷರ ಆಕರ್ಷಣೆ ಒಳಪಡಿಸಿದೆ ಅಂತಕ್ಕಂಥದ್ದನ್ನು ಅವರು ಕಟ್ಕೊಡ್ತಾ ಹೋಗ್ತಾರೆ. ಇನ್ನೊಂದು ಅರುಣಗೀತೆ ಅಂತಕ್ಕಂಥ ಒಂದು ಕವಿತೆಯಲ್ಲಿ, ದೇವರ ಮಕ್ಕಳ ಎಲ್ಲರೂ ಹೇಳಿ, ಬೆಳಿಗ್ಗೆ ಬೆಳಗಾಯಿತು ಬೇಗೇಳಿ, ಮೂಡಣ ದೆಸೆಯಲ್ಲಿ ಬಾನಿನ ನೀರೆ, ಪೊಸವೇಟದಿ ನಾಚುತ ಕೆಂಪೇರೆ, ನೇಸರನು ಬರುವನು ಬೆಟ್ಟವನೇರಿ, ಭೂಮಿಗೆ ಬಾಳಿನ ಬೆಳಕನು ಬೀರಿ. ಇಲ್ಲಿ ಕವಿ ದೇವರಿಗೆ ಸಮಾನರಾಗಿರ್ತಕ್ಕಂಥ ಮಕ್ಕಳಿಗೆ ಸಮಯದ ಮಹತ್ವ, ಪ್ರತಿದಿನವೂ ಹೊಸ ದಿನವಾಗಿರುವುದರಿಂದ ತಾವು ಮಾಡಬೇಕಾದಂಥ ಕಾರ್ಯಗಳು ಏನೇನಿದೆ ಎಲ್ಲವನ್ನ ಇಲ್ಲಿ ಈ ಕವಿತೆಯಲ್ಲಿ ಅವರು ಕಟ್ಕೊಡ್ತಾ ಹೋಗ್ತಾರೆ. ಜೊತೆಗೆ ಮುಂದುವರೆದು ಹೇಳ್ತಾರಲ್ಲಿ, ಸೊಬಗೆಂಬುದು ಲೋಕದ ಸಿರಿಗಣ್ಣು ಇದ್ದಂತೆ, ಹಾಗಾಗಿ ಎಲ್ಲರೂ ಸಹ ಸೂರ್ಯೋದಯದ ಸೊಬಗನ್ನು ಆನಂದಿಸಬೇಕು ಅಂತಕ್ಕಂಥ ಒಂದು ಕರೆಯನ್ನು ಸಹ ಅವರು ನಮಗಿಲ್ಲಿ ಕೊಡ್ತಾ ಹೋಗ್ತಾರೆ. ನಂತರದಲ್ಲಿ ಒಂದು ಪ್ರಾತಃ ಕಾಲದಲ್ಲಿ ಕವಿತೆಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ, ಓಡು ಹೊರಗೆ ಓಡು ನೋಡು ಮೂಡುತಿಹನು ದಿನಮಣಿ, ಹೀಗೆ ಆ ಕವಿತೆ ಸಾಕ್ತಾ ಹೋಗುತ್ತೆ. ಹೀಗೆ ಒಟ್ಟು ಇವರು ಐವತ್ತಕ್ಕೂ ಹೆಚ್ಚು ಪ್ರಕೃತಿ ಅಥವಾ ಸೂರ್ಯೋದಯ ವರ್ಣನೆಯ ಕವಿತೆಗಳನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಆನಂದಮಯ ಈ ಜಗಹೃದಯ ಕವಿತೆಯನ್ನು ನಿಮ್ಮ ಮುಂದೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯಮಾಣೋ, ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ. ಇಲ್ಲಿ ಪ್ರಕೃತಿ ಸೌಂದರ್ಯದ ಅಂತರಂಗ ದರ್ಶನವಿದೆ. ಸೌಂದರ್ಯ ಮತ್ತು ಚಂದ್ರೋದಯದಲ್ಲಿ ಶಿವನ ಅಸ್ತಿತ್ವವನ್ನು ಕಾಣ್ತಕ್ಕಂಥ ಒಂದು ಪ್ರಯತ್ನವನ್ನು ಇಲ್ಲಿ ಕುವೆಂಪು ಅವರು ನಮಗೆ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಹೀಗೆ ನವಿಲು ಕಲ್ಲಿನಲ್ಲಿ ಸೂರ್ಯೋದಯ, ನವಿಲು ಕಲ್ಲಿನಲ್ಲಿ ಉಷಾಕಾಲ, ರಾಜಧಾನಿ, ಉಷೆ, ಪಾಲ್ಗುಣ ಸೂರ್ಯೋದಯದಲ್ಲಿ, ಶರತ್ಕಾಲದ ಸೂರ್ಯೋದಯದಲ್ಲಿ, ಪಾಲ್ಗುಣ ರವಿದರ್ಶನಕ್ಕೆ, ಆಷಾಢ ಸೂರ್ಯೋದಯ, ಈ ಎಲ್ಲ ಕವಿತೆಗಳಲ್ಲಿ ಅವರು ಸೂರ್ಯೋದಯದ ವರ್ಣನೆಯನ್ನು ಬಹಳ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಮುಖ್ಯವಾಗಿ ಇವಲ್ಲದೇ ಹಿಮಮಣಿ, ಇಂದ್ರದಿಗಂತದಿ, ಪ್ರಕೃತಿ ಉಪಾಸನೆ, ಭಾದ್ರಪದದ ಸುಪ್ರಭಾತ, ವೈಶಾಖ ಸೂರ್ಯೋದಯ, ಶಿವರಾತ್ರಿಯ ಸೂರ್ಯೋದಯ ಇವೆಲ್ಲದರಲ್ಲೂ ಸಹ ಸೂರ್ಯೋದಯವನ್ನು ಬಹಳ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಕುವೆಂಪು ಅವರಷ್ಟು ಸೂರ್ಯೋದಯವನ್ನು ಕುರಿತು ಕವಿತೆಗಳನ್ನು ಬರೆದಂಥ ಕವಿ ಮತ್ತೊಬ್ಬರಿಲ್ಲ ಅಂತಂದರೆ ತಪ್ಪಾಗಲಾರದು. ಇವರ ಈ ಭಾವಪ್ರಧಾನ ಕವಿತೆಗಳು ಕಾಲ, ದೇಶ, ಸನ್ನಿವೇಶ, ಕವಿಯ ಸದ್ಯದ ಮನೋಧರ್ಮ ಇವೆಲ್ಲವುಗಳ ಮಹಿಮೆಯಿಂದ ಬಹಳ ವಿಶಿಷ್ಟವಾಗಿದೆ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ, ಮನುಷ್ಯನೇ ನಿರ್ಮಿಸುವ ಕಲೆಗಿಂತ ಪ್ರಕೃತಿ ನಿರ್ಮಿಸುವ ಕಲೆ ದೊಡ್ಡದು ಅಂತಕ್ಕಂಥ ಒಂದು ಮಾತನ್ನು ಅವ್ರು ಹೇಳ್ತಾ ಹೋಗ್ತಾರೆ ಎಂಬುದನ್ನು ಬಹಳ ಅಚಲವಾಗಿ ಅಥವಾ ಬಲವಾಗಿ ಅರ್ಥಕೊಂಡಿದ್ದಂಥವ್ರು ಯಾರಪ್ಪ ಅಂದರೆ ಅವರು ಕುವೆಂಪು ಅವರಾಗಿದ್ದರು. ಹಾಗಾಗಿ ಇವರ ಪ್ರಕೃತಿ ಕವಿತೆಗಳೆಲ್ಲಗಳಲ್ಲಿ ಮುಖ್ಯವಾಗಿ ನಾವು ವರ್ಣನಾತ್ಮಕತೆಯನ್ನು ಕಾಣ್ಬೋದು, ಸೌಂದರ್ಯ ನಿಷ್ಠೆಯನ್ನು ಕಾಣ್ಬೋದು, ವೈಚಾರಿಕ ನಿಲುವನ್ನು ಕಾಣ್ಬೋದು, ಅನುಭವವನ್ನು ಕಾಣ್ಬೋದು, ದಾರ್ಶನಿಕತೆಯನ್ನು ಕಾಣ್ಬೋದು, ರವಿ ದರ್ಶನವೇ ಶಿವದರ್ಶನ ಅಂತಕ್ಕಂಥ ಒಂದು ತತ್ವವನ್ನು ಕಾಣ್ಬೋದು. ಇವೆಲ್ಲವೂ ಇವರ ಪ್ರಕೃತಿ ಗೀತೆಗಳಲ್ಲಿ ಮೇಳೈಸ್ಕೊಂಡಿವೆ ಎಂದರೆ ಅತಿಶಯೋಕ್ತಿ ಅಂತ ಅನಿಸೋದಿಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.